ಬೇಕೇ ಬೇಕು ಅಲೆಮಾರಿ ಜನಾಂಗಕ್ಕೆ, ಬಡವರ ಬಂಧು ರವೀಂದ್ರ ಶೆಟ್ಟಿ ಸರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ.
ಬೇಕೇ ಬೇಕು, ಏನೇ ಬರಲಿ ಅಲೆಮಾರಿಗಳ ಬೇಡಿಕೆಗಳನ್ನು ಈಡೇರಿಸಿದಂತ ಸರ್ಕಾರಕ್ಕೆ ಧಿಕ್ಕಾರ. ನ್ಯಾಯಯುತವಾದ ಬೇಡಿಕೆಗಳು ಈಡೇರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. ಹೋರಾಟ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಅಲೆಮಾರಿಗಳ ನ್ಯಾಯಯುತವಾದ ಬೇಡಿಕೆಗಳು ಈಡೇರಲಿ, ಏನೇ ಬರಲಿ, ಏನೇ ಬರಲಿ.
ಬೇಕೇ ಬೇಕು, ಬೇಕು. ಅಲೆಮಾರಿ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ಅಲೆಮಾರಿಗಳ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ಅಲೆಮಾರಿಗಳ ಅನ್ಯಾಯ ಮಾಡಿದ ಸರ್ಕಾರಕ್ಕೆ.
ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದ ವತಿಯಿಂದ ನಾವು ಬೆಂಗಳೂರಿನ ಈ ಫ್ರೀಡಂ ಪಾರ್ಕಿನಲ್ಲಿ ಬೆಳಿಗ್ಗಿನಿಂದ ನಾಳೆ ಸಂಜೆವರೆಗೆ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ನಮ್ಮ ಸರ್ಕಾರಕ್ಕೆ ನಾವು ಬಹಳಷ್ಟು ಬಾರಿ ಮನವಿಗಳನ್ನ ನೀಡಿದ್ವಿ. ನಮ್ಮ ಬೇರೆ ಬೇರೆ ಸಮಸ್ಯೆಗಳನ್ನು ಇಟ್ಟುಕೊಂಡು ಆ ಮನವಿಗಳನ್ನು ನೀಡಿದರೂ ಸಹ ಯಾವುದೇ ರೀತಿಯಾದ ಆ ಮನವಿಗಳಿಗೆ ಆ ಪುರಸ್ಕಾರ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ನಾವು ಇವತ್ತು ಅಹೋರಾತ್ರಿ ಧರಣಿ ಮಾಡತಕ್ಕಂಥ ಒಂದು ವ್ಯವಸ್ಥೆಗೆ ಬಂದು ನಿಂತಿದ್ದೇವೆ. ನಾವೆಲ್ಲರೂ ಕೂಡ ಆ ಗಮನಿಸಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಸಾಮಾಜಿಕ ನ್ಯಾಯ ವ್ಯವಸ್ಥೆಯಲ್ಲಿ ಅತ್ಯಂತ ಶೋಚನೀಯವಾಗಿ ಜೀವನ ಸಾಗಿಸ್ತಕ್ಕಂಥ ಒಂದು ಜನಾಂಗ ಇದ್ರೆ ಅದು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದ ಜನರು. ಬಹಳ ಹೇಳಿ,
ಸ್ಥಳೀಯವಾಗಿ ಯಾರಾದ್ರು ಜನಪ್ರತಿನಿಧಿಗಳಾಗಿರ್ಬೋದು ಇಲ್ಲ ಅಧಿಕಾರಿಗಳು ಯಾರು ಬಂದು ಭೇಟಿ ನೀಡಿದ್ರ?
ಈಗಾಗಲೇ ಧರಣಿ ಮಾಡೋ ಸಂದರ್ಭದಲ್ಲಿ ನಮ್ಮ ವನಕಲ್ಲು ಮಠದ ಸ್ವಾಮೀಜಿಯವರು ಬಂದು ಬಹಳಷ್ಟು ನಮ್ಮ ಅಲೆಮಾರಿ ಜನಾಂಗದ ಬಗ್ಗೆ ಮಾತನಾಡಿದ್ರು ಮತ್ತು ಬೆಂಬಲವನ್ನು ಸೂಚಿಸಿದ್ರು. ಬೇರೆ ಬೇರೆ ಸಮುದಾಯದ ಮುಖಂಡರು ಕೂಡ ಇಲ್ಲಿ ಬಂದಿದ್ರು. ನಮ್ಮ ಅಲೆ ನಲವತ್ತಾರು ಜಾತಿ ಜನಾಂಗದ ಸಮುದಾಯದ ರಾಜ್ಯ ಅಧ್ಯಕ್ಷರುಗಳೆಲ್ಲ ಬಂದಿದ್ರು. ಮತ್ತೆ ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ನಮ್ಮ ಜಂಟಿ ನಿರ್ದೇಶಕರಾದಂಥ ಜಗದೀಶ್ ಕುಮಾರ್ ಅವರು ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿದ್ರು ಮತ್ತು ಅವರು ಹೇಳಿದ್ರು, ನಾನು ಈ ಮನವಿಯನ್ನ ಸರ್ಕಾರದ ಗಮನಕ್ಕೆ ತರ್ತೇನೆ, ಸಚಿವರ ಜೊತೆ ಕೂಡ ಮಾತನಾಡ್ತೇನೆ ಅಂತೇಳಿ. ಬಹಳ ಮುಖ್ಯವಾಗಿ ನಮ್ಮದು ಬೇಡಿಕೆ ಬಹಳಷ್ಟಿದೆ. ಇವತ್ತು ಆ, ಇ- ಇವತ್ತು ಒಂದು ಕಳೆದ ಹತ್ತು ವರ್ಷಗಳಿಂದ ನಾನು ಕ- ಅದನ್ನು ಹೇಳಿ ಕೂಡ ನನಗೆ ಎರಡು ವರ್ಷ ಕಳೆಯಿತು. ಹತ್ತು ವರ್ಷಗಳಿಂದ ಆ ಒಂದು ಸರ್ಕಾರಿ ಜಾಗದಲ್ಲಿ ಡೇರೆಗಳನ್ನು ಹಾಕಿ, ಗುಡಿಸಲನ್ನು ಹಾಕಿ ಹಾಕಿ ಒಂದು ಜೀವನ ಸಾಗಿಸ್ತಕ್ಕಂಥ ಜನರಿಗೆ ಆ ಜಾಗವನ್ನು ಅವರ ಹೆಸರಿನಲ್ಲಿ ಪಹಣಿ ಪತ್ರ ಕೊಡಬೇಕು ಅಂತ ನಮ್ಮ ಬೇಡಿಕೆ ಇದೆ. ಆ, ಮತ್ತು ನಾವು ಪ್ರತಿ ಜಿಲ್ಲೆಯಲ್ಲಿ ಅದರ ಜೊತೆಗೆ ಎಲ್ಲಿ ಅಲೆಮಾರಿ ಜನಾಂಗದವರು ಜಾಸ್ತಿ ಇರ್ತಾರೆ ಅಲ್ಲಿ ತಾಲೂಕುಗಳಲ್ಲೂ ಕೂಡ ಆ ಸಮುದಾಯ ಭವನಗಳನ್ನು ನಿರ್ಮಿಸಿಕೊಡ್ಬೇಕು ಅಂತದಿದೆ. ಆ, ಅಲೆಮಾರಿ ಜನ ಜನಗಳಿಗೆ ಆ, ರುದ್ರಭೂಮಿಗಳ ಆ, ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೇವೆ. ಅದರ ಅದರ ಜೊತೆ ಯಾರಿಗೆ ನಿವೇಶನ ಇಲ್ಲ ಅವರಿಗೆ ನಿವೇಶನ ಸಹಿತ ವಸತಿಯನ್ನು ಕೊಡತಕ್ಕಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು ಅಂತ ನಮ್ಮ ಬೇಡಿಕೆ ಇದೆ. ಬಹಳ ಮುಖ್ಯವಾಗಿ ನಾನು ಯಾವತ್ತೂ ಹೇಳಲಿಕ್ಕಿದೆ, ಅಲೆಮಾರಿ ಜನಾಂಗದವರು ಮುಂದೆ ಬರಬೇಕು ಅಂತ ಹೇಳಿದ್ರೆ ಅವರಿಗೆ ಬಹಳ ಒಂದು ಗುಣಮಟ್ಟದ ಒಂದು ಒಳ್ಳೆಯ ಶಿಕ್ಷಣವನ್ನು ನೀಡಿದಾಗ ಅದು ಸಾಧ್ಯತೆ ಇದೆ ಅಂತೇಳಿ. ಆದ್ರಿಂದ ಪ್ರತಿ ಜಿಲ್ಲೆಯಲ್ಲೂ ಕೂಡ ಪ್ರತಿ ಜಿಲ್ಲೆಯಲ್ಲೂ ಕೂಡ the D Devaraja Arasu ಅವರ ಹೆಸರಿನಲ್ಲಿ ವಸತಿ ವಿದ್ಯಾರ್ಥಿ ಶಾಲೆಗಳನ್ನ ಆ, ಮಾಡುವಂತ ಕೆಲಸವನ್ನು ಸರ್ಕಾರ ಮಾಡಬೇಕು. ಈಗಾಗಲೇ ಸರ್ಕಾರ ಹೇಳಿದೆ ಬಜೆಟ್ ಅಲ್ಲಿ ಬಜೆಟ್ ಅಲ್ಲಿ ಬಹಳ ಕಳೆದ ಬಾರಿಯೂ ಕೂಡ ಹೇಳಿದ್ರು ಯಾವ ರೀತಿ ಅಂತ ಹೇಳಿದ್ರೆ ಅಲೆಮಾರಿ ಜನಾಂಗದ ಆಯೋಗವನ್ನು ರಚನೆ ಮಾಡ್ತೇವೆ ಅಂತ ಹೇಳಿದ್ರು. ಆದ್ರೆ ಅದು ಆ, ಅನುಷ್ಠಾನಕ್ಕೆ ಬರಲಿಲ್ಲ, ಅದು ಬಜೆಟ್ ಅಲ್ಲೇ ಉಳಿತು. ಈ ಬಾರಿ ಮತ್ತೆ ಕೂಡ ಹೇಳಿದ್ದಾರೆ ಆಯೋಗ ರಚನೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಯಡಿಯೂರಪ್ಪನವರು ಇದ್ದ ಸಂದರ್ಭದಲ್ಲಿ ಈ ನಲವತ್ತಾರು ಜಾತಿ ಜನಾಂಗದವರನ್ನ ಪ್ರತ್ಯೇಕ ಮಾಡಿ ಅವರೂ ಕೂಡ ಒಂದು ಮುಖ್ಯವಾಹಿನಿಗೆ ಬರಬೇಕು, ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಳ್ಬೇಕು ಎಂಬ ನಿಟ್ಟಿನಲ್ಲಿ ಅರೆಮಾರಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿದ್ರು. ನಮ್ಮನ್ನ ಆ ನಿಗಮಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿದ್ರಿಂದ ಇಷ್ಟು ಜನ ಅಲೆಮಾರಿ ಬಂಧುಗಳನ್ನು ಪ್ರೀತಿ ವಿಶ್ವಾಸವನ್ನು ಗಳಿಸಲಿಕ್ಕೆ ನನಗೆ ಸಾಧ್ಯತೆ ಆಗಿದೆ. ಇವತ್ತು ವರೆಗೂ ಕೂಡ ಈ ಸರ್ಕಾರ ಅಲೆಮಾರಿ ಆ ನಿಗಮಕ್ಕೆ ಅಧ್ಯಕ್ಷರನ್ನು ನೇಮಕ ಮಾಡಲಿಲ್ಲ. ನಮ್ಮ ಅದು ಬೇಡಿಕೆ ಇದೆ, ಕೂಡಲೇ ಅಧ್ಯಕ್ಷರನ್ನು ಕೂಡ ನೇಮಕ ಮಾಡಬೇಕು ನಿಗಮಕ್ಕೆ, ಜೊತೆಗೆ ನಿಗಮಕ್ಕೆ ಆ, ಹೆಚ್ಚಿನ ಅನುದಾನವನ್ನು ಕೂಡ ನೀಡಬೇಕು ಎಂಬ ಬೇಡಿಕೆ ಇದೆ. ಒಟ್ಟಿನಲ್ಲಿ ಬಹಳಷ್ಟು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಇವತ್ತು ನಾವು ಈ ಒಂದು ಧರಣಿಯನ್ನು ಮಾಡ್ತಾ ಇದ್ದೇವೆ. ನಾಳೆ ಸಂಜೆ ನಾವು ಸರ್ಕಾರಕ್ಕೆ ಒಟ್ಟು ನಮ್ಮ ಆ ಬೇಡಿಕೆಗಳ ಮನವಿಯನ್ನು ಸಲ್ಲಿಸಿರಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೂ ಕೂಡ ಸರ್ಕಾರ ಮೊಂಡುತನವನ್ನು ಪ್ರದರ್ಶನ ಮಾಡಿ ನಮ್ಮ ಬೇಡಿಕೆಗಳಿಗೆ ಯಾವುದೇ ರೀತಿಯ ಸ್ಪಂದನೆ ನೀಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಮುಖಂಡರು ಸೇರಿ ತೀರ್ಮಾನವನ್ನು ಯಾವ ರೀತಿ ನಾವು ಅದನ್ನು ಮಾಡಬೇಕು ಅಂತೇಳಿ ನಾವು ಅದನ್ನು ಕೆಲಸವನ್ನು ಮಾಡಲಿಕ್ಕಿದ್ದೇವೆ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.